ಎಲ್ರಿಗೂ ನಮಸ್ಕಾರ. ನಾನು ಎಂದಿನಂತೆ ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. karnataka ರಾಜ್ಯದಲ್ಲಿ ಈಗಾಗಲೇ ನಾಲ್ಕು ಪಾಯಿಂಟ್ ಒಂಬತ್ತು ಲಕ್ಷದಷ್ಟು bpl ಕಾರ್ಡ್ಗಳು apl ಕಾರ್ಡ್ಗಳಾಗಿ ಪರಿವರ್ತನೆಗೊಂಡಿದ್ದು ಎಲ್ಲರಿಗೂ ತಿಳಿದ ವಿಷಯವಾಗಿದೆ. ಆದರೆ ಇನ್ನು ಕೇಂದ್ರ ಸರ್ಕಾರದ ಪ್ರಕಾರ ಏಳು ಲಕ್ಷ ಎಪ್ಪತ್ತಾರು ಸಾವಿರ ಕಾರ್ಡುಗಳು ಅಂದರೆ bpl ಕಾರ್ಡ್ಗಳು apl ಕಾರ್ಡ್ಗಳಾಗಬೇಕಾಗಿದೆ. ಅದೇ ರೀತಿ ರಾಜ್ಯ ಸರ್ಕಾರದ ಪ್ರಕಾರ ಹದಿಮೂರು ಲಕ್ಷ ಎಂಬತ್ತೇಳು ಸಾವಿರ bpl ಕಾರ್ಡ್ಗಳು apl ಕಾರ್ಡ್ಗಳಾಗಿ ಆಗಬೇಕಾಗಿದೆ. ಅಂದರೆ ಇಷ್ಟೊಂದು bpl ಕಾರ್ಡ್ಗಳು ಅದಕ್ಕೆ ಅರ್ಹರಲ್ಲ ಅರ್ಹರಿಲ್ಲದವರ ಬಗ್ ಬಳಿ ಇದೆಯಂತೆ. ಅಂದರೆ bpl card ಪಡೆಯಲು ಅವರು ಯೋಗ್ಯರಾಗಿಲ್ಲ, ಆದಾಗ್ಯೂ ಅವರು bpl ಕಾರ್ಡ್ಗಳನ್ನು ಪಡೆದುಕೊಂಡು ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಹಾಗಾಗಿ ಅಂಥವುಗಳನ್ನು ಪತ್ತೆ ಹಚ್ಚಿ ಪುನಃ ಮತ್ತೆ ಅವಕ್ಕೆ apl ಕಾರ್ಡ್ಗಳಾಗಿ ಪರಿವರ್ತನೆ ಮಾಡಲಾಗುತ್ತಿದೆ. ಆದರೆ ಇದರಲ್ಲಿ ಆದಷ್ಟು ಕಡು ಬಡವರಾಗಿರ್ತಕ್ಕಂಥ ಕಾರ್ಡ್ಗಳು ಕೂಡ apl ಕಾರ್ಡ್ಗಳಾಗಿ ಪರಿವರ್ತನೆ ಆಗಿವೆ ಅಂತ ಅಲ್ಲಲ್ಲಿ ವರದಿ ಆಗ್ತಾ ಇದೆ. ಈ ಕುರಿತು ದಿನಕ್ಕೊಂದು ಹೇಳಿಕೆ ಬರ್ತಾ ಇದೆ. ಅದೇನೆಂದರೆ, ಯಾರು ಎಲಿಜಿಬಲ್ ಇದ್ದು ಅಂದರೆ bpl card ಪಡೆಯಲು ಅರ್ಹರಾಗಿದ್ದು ಅವರ ಕಾರ್ಡ್ಗಳು apl ಕಾರ್ಡ್ಗಳಾಗಿದ್ದರೆ ಅಂಥವರು ಸಂಬಂಧಪಟ್ಟ ತಮ್ಮ ತಾಲೂಕಿನ ತಹಸೀಲ್ದಾರರಿಗೆ ಭೇಟಿಯಾಗಿ ಅಗತ್ಯ ದಾಖಲೆಗಳೊಂದಿಗೆ ಭೇಟಿಯಾಗಿ ಪುನಃ bpl card ಪಡೆಯಬಹುದು ಅಂತ ತಿಳಿಸ್ತಾ ಇದ್ದಾರೆ. ಆದರೆ ಅಲ್ಲೇ ಹೋಗಿ ವಿಚಾರಿಸಿದಾಗ ಇನ್ನೂ ಯಾವುದೇ ಆದೇಶ ಬಂದಿಲ್ಲ, ಆದೇಶ ಬಂದ ಬಳಿಕ ಹೇಳ್ತೀವಿ ಅಂತ ಹೇಳ್ತಿದ್ದಾರಂತೆ ಜನ ಹೇಳ್ತಿದ್ದಾರೆ. ನಿಮ್ಮ ಬಳಿ ಇದ್ದ B P L card A P L ಕಾರ್ಡಾಗಿ ಪರಿವರ್ತನೆಯಾಗಿದ್ದರೆ ಮತ್ತೆ ಅದನ್ನು ನೀವು ಪುನಃ bpl ಕಾರ್ಡಾಗಿ ಪಡೆಯಬೇಕೆಂದರೆ ನೀವು ಆದಾಯ ತೆರಿಗೆದಾರರಾಗಿರಬಾರ್ದು, ಸೇವಾ ತೆರಿಗೆ ಹೊಂದಿರಬಾರ್ದು, ವ್ಯಾಟ್ ವೃತ್ತಿ ತೆರಿಗೆ ಪಾವತಿಸುತ್ತಿರಬಾರದು, ಗ್ರಾಮೀಣ ಪ್ರದೇಶದಲ್ಲಿ ಮೂರು ಹೆಕ್ಟರ್ ಅಥವಾ ಮೂರು ಹೆಕ್ಟರ್ಗಿಂತ ಹೆಚ್ಚಿನ ಜಮೀನನ್ನು ಹೊಂದಿರಬಹುದು ಹೊಂದಿರಬಾರದು. ಅದು ಒಣ ಭೂಮಿಯಾಗಿರಬಹುದು ಅಥವಾ ನೀರಾವರಿಯಾಗಿರಬಹುದು. ಮತ್ತು ಪಟ್ಟಣ ಪ್ರದೇಶದಲ್ಲಿ ಸಾವಿರ ಚದರ ಅಡಿಗಿಂತ ಹೆಚ್ಚಿನ ವಿಸ್ತೀರ್ಣ ಹೊಂದಿದ ಪಕ್ಕ ಮನೆ ಹೊಂದಿರಬಾರದು. ಅಲ್ಲದೆ ಜೀವನೋಪಾಯಕ್ಕಾಗಿ ಸ್ವಂತ ಒಂದು ವಾಣಿಜ್ಯ ವಾಹನ ಹೊಂದಿರಬಹುದು, ಆದರೆ ಒಂದಕ್ಕಿಂತ ಹೆಚ್ಚಿನ ವಾಣಿಜ್ಯ ವಾಹನ ಹೊಂದಿರಬಾರದು. ಮತ್ತು ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಗಿಂತ ಮೀರಿರಬಾರದು. ಮತ್ತು ಸರ್ಕಾರಿ ಅರೆ ಸರ್ಕಾರಿ ನೌಕರರಾಗಿರಬಾರದು. ಈ ಎಲ್ಲ ಅರ್ಹತೆಗಳು ನಿಮ್ಮ ಕಡೆ ಇದ್ದರೆ ನೀವು ಮತ್ತೆ apl ಆಗಿ ಪರಿವರ್ತನೆ ಆಗಿರುವ ಕಾರ್ಡನ್ನು bpl ಆಗಿ ಪಡೆಯಬಹುದು.
ಆದರೆ ಅವರು ಯಾವ ದಾಖಲೆಗಳನ್ನು ಅಲ್ಲಿ ಸಾದರಪಡಿಸಬೇಕು ಅಂತ ತಿಳಿಸ್ತಾ ಇಲ್ಲ. ನನಗೆ ತಿಳಿದ ಮಟ್ಟಿಗೆ ಹೇಳಬೇಕಂದರೆ, ಯಾರಿಗೆ ನಿಮ್ಮ ಹತ್ತಿರ ಮೂರು ಹೆಕ್ಟ್ರಿಗಿಂತ ಹೆಚ್ಚು, ಮೂರು ಹೆಕ್ಟ್ರ್ ಅಥವಾ ಮೂರು ಹೆಕ್ಟ್ರಿಗಿಂತ ಹೆಚ್ಚಿಗೆ ಜಮೀನಿದೆ ಅಂತ ಯಾರಾದರೂ ಕಾರ್ಡ್ ಕಟ್ಟಾಗಿದ್ದರೆ ಅಂಥವರು ಆ ಗ್ರಾಮದ ತಲಾಟಿಯವರ ಹತ್ತಿರ, ಅಂದರೆ ವಿ ಎ ಹತ್ತಿರ ತಮಗೆ ಹೊಲ ಇಲ್ಲದಿರುವ ಬಗ್ಗೆ ದೃಢೀಕರಣ ಪತ್ರ ತೆಗೆದುಕೊಂಡು ತಹಸೀಲ್ದಾರಿಗೆ ಮನವಿ ಸಲ್ಲಿಸಿ ಪುನಃ B P L card ಪಡೆಯಬಹುದಾಗಿದೆ. ಅದೇ ರೀತಿ ನೀವು ಅಧಿಕ ಆದಾಯ ಹೊಂದಿದ್ದರೆ ಹೊಂದಿದ್ದೀರಂತ B P L card A P L card ಆಗಿದ್ದರೆ ಸಂಬಂಧಪಟ್ಟ ತಹಸೀಲ್ದಾರ್ನಿಂದ ಪಡೆದಿರತಕ್ಕಂಥ ಆದಾಯ ಪ್ರಮಾಣ ಪತ್ರ ಕೂಡ ಸಾದರಪಡಿಸಿ ನೀವು B P L card ಪಡೆಯಬಹುದು. A P L ಆಗಿರ್ತಕ್ಕಂಥ ಕಾರ್ಡನ್ನು ಪುನಃ ತಿರುಗಿ B P L ಕಾರ್ಡಾಗಿ ಪಡೆಯಬಹುದು. ಇದೇ ರೀತಿಯ ಅಪ್ಡೇಟ್ಗಾಗಿ ಇಂದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ನಮಸ್ಕಾರ.